ಛೇ, ಎಲ್ಲೋದ್ಲು ಈ ಪ್ರೇಮ? ಬೆಳಿಗ್ಗೆನೇ ಹೋದ್ಲು ಮನೆಯಿಂದ. ಅವಳ ಮನಸ್ಸು ಬೇರೆ ಸರಿ ಇರಲಿಲ್ಲ. ಎಲ್ಲಿ ಹೋದ್ಲು ಏನೋ, ಸರಿಯಾಗಿ ಹೇಳ್ಬಿಟ್ಟು ಹೋಗಲಿಲ್ಲ. ಇನ್ನೂ ಬಂದಿಲ್ವಲ್ಲಪ್ಪ, ಸಂಜೆ ಆಯ್ತಾ ಬಂತು. ಏನು ಮಾಡೋದು? ಅಕ್ಕ, ಪ್ರೇಮ ಬಂದ? ಅಯ್ಯಪ್ಪ, ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗದೆ ಯಾವಾಗಲಿಂದ ಎಷ್ಟು ಇದು ಮಾಡ್ತಾ ಇದ್ದೆ ಗೊತ್ತಾ? ಎಲ್ಲಿ ಹೋಗಿದ್ದೆ? ಅಲ್ಲ, ಬೆಳಗ್ಗೆ ಹೇಳು ಇಲ್ಲ ಎಲ್ಲಿಗೆ ಹೋಗ್ತಿದ್ದೀನಿ ಏನು ಅಂತ. ಸುಮ್ಮನೆ ಹೋಗ್ಬಿಟ್ಟೆ. ನಿನ್ನ ಮನಸ್ಸು ಬೇರೆ ಸರಿ ಇರಲಿಲ್ಲ. ಎಲ್ಲಿ ಹೋದ್ಲೋ ಏನು ಅಂತ ಎಷ್ಟು ಗಾಬರಿ ಆಗೋಯ್ತು ಗೊತ್ತಾ ನನಗೆ. ಸಾರಿ ಅಕ್ಕ, ಸಾರಿ ಸಾರಿ ಸಾರಿ, ಬೇಜಾರು ಮಾಡ್ಕೋಬೇಡ. ಅಲ್ಲ, ನಾನು ಬೇಜಾರು ಮಾಡ್ಕೊಳ್ಳೋದು ಹಂಗಿರಲಿ, ನೀನೇನು ಇಷ್ಟೊಂದು ಖುಷಿಯಾಗಿದೆಯಾ? ಬೆಳಗ್ಗೆ ನೋಡಿದ್ರೆ ಹಂಗೆ ಹೋದೆ, ನನಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ? ಏನು ಪ್ರೇಮ, ಇಷ್ಟೊಂದು ಖುಷಿಯಾಗಿದೆಯಾ? ಏನಾಯ್ತು? ಅಕ್ಕ, ನಾನು ಹೋಗಿದ್ದ ಕೆಲಸ ಆಯ್ತಕ್ಕ. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಮೊನ್ನೆಯಿಂದ ನೆಮ್ಮದಿನೇ ಇರಲಿಲ್ಲ ನನಗೆ. ಇವತ್ತು ನನ್ನ ಖುಷಿನ ತಡ್ಕೊಳಕ್ಕೆ ಆಗ್ತಿಲ್ಲ. ಹೌದಾ? ಏನಾಯ್ತು ಅಂತ ಹೇಳ್ಬಾರ್ದಾ? ಅಕ್ಕ, ಏನು ಗೊತ್ತಾ, ಈ ಕೆಲಸ ಎಲ್ಲ ಮಾಡಿಸಿರೋದು ಆ ಅಶ್ವಿನಿ, ಅದೇ ಆ ರಾಕೇಶ್ ಮೊದಲನೇ ಹೆಂಡತಿ ನಮ್ಮ ಮನೆಗೆ ಬಂದಿದ್ಲಲ್ಲ ಅವತ್ತು, ಸರಿಯಾಗಿ ಉಗಿದ್ ಕಳಿಸ್ತೀಯಲ್ವಾ ನಾನು ನೀನುವೆ, ಅವಳೇ ಮಾಡ್ತಿರೋದಕ್ಕ ಇದೆಲ್ಲ. ಪಾಪ, ನನ್ನ ಗಂಡದ ಏನೂ ತಪ್ಪಿಲ್ಲ. ಅವಳು ಆ ಪ್ರಿಯಾ ಅಂತ ಇದ್ದಾಳಲ್ಲ, ಅವಳು ಆ ಅಶ್ವಿನಿ ಫ್ರೆಂಡು. ಅವರಿಬ್ರು ಸೇರಿನೇ ಇದೆಲ್ಲ ಮಾಡಿರೋದು, ನಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತ. ಏನು ಹೇಳ್ತಾ ಇದೀಯ ಪ್ರೇಮ? ನಿಜಾನಾ? ಥೂ, ಎಂಥ ಮನೆ ಹಾಳಿ ಅವಳು. ಅಲ್ಲ, ಅವಳಿಗೆ ಇಂಥ ದುರ್ಬುದ್ಧಿ ಬಂತು? ಇನ್ನೊಬ್ರ ಜೀವನ ಜೊತೆ ಆಟಾಡೋಂಥದ್ದು ಅಲ್ಲ. ಅವಳ ಗಂಡಂದು ಅವಳ ಜಗಳ ಅವ್ರ ಹತ್ರ ಇಟ್ಕೋಬೇಕು ಅವಳು. ನಮ್ ಕಟ್ಕೊಂಡು ಅವಳಿಗೇನು? ನಿನ್ಗೂ ನಿನ್ ಗಂಡಗೂ ತಂದು ಮಾಡ್ಕೊಂತ ಕೆಲಸ ಅವಳ್ಯಾಕೆ ಮಾಡ್ತಾವಳೆ? ನಾನು ಸರಿಯಾಗಿ ಬೈದ್ ಕಳ್ಸಿದ್ನಲ್ಲ ಅಕ್ಕ ಅವತ್ತು. ಅವತ್ತು ಹೇಳ್ಬಿಟ್ಟು ಹೋದ್ನಲ್ಲ ಅವಳು, ನಿಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ತೀನಿ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ. ಅಷ್ಟೇ ಅಲ್ಲ, ನೇತ್ರಂಗೂ ಫೋನ್ ಮಾಡಿದ್ಲಂತೆ ನಿನ್ನೆ, ನೋಡಿ ನಿಮ್ಮ ನೆಮ್ಮದಿ ಎಲ್ಲ ಹೆಂಗೆ ಹಾಳು ಮಾಡ್ತೀನಿ ಅಂತ, ನೀವು ಯಾರು ನೆಮ್ಮದಿಯಾಗಿರ್ಬಾರ್ದು, ಹಂಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ಲಂತೆ. ಹೌದಾ? ಥೂ, ದರಿದ್ರದವಳು. ಆ ಸರಿ, ನಿನ್ಗೆ ಹೆಂಗೆ ಗೊತ್ತಾಯ್ತು ಇದೆಲ್ಲ? ನಾನು ನವೀನು ನೇತ್ರನು ಮೀಟ್ ಮಾಡೋಣ ಅಂತ ಬೆಂಗಳೂರಿಗೆ ಹೋಗಿದ್ದೆ ಅಕ್ಕ. ಅವರಿಂದ ಏನಾದರೂ ಯೂಸ್ ಆಗ್ಬೋದು, ಅವಳು ಯಾರು ಅಂತ ಕಂಡುಹಿಡಿಯೋಕೆ ಹೆಲ್ಪ್ ಆಗ್ಬೋದು ಅಂತ ಹೋಗಿದ್ದೆ. ಹಾಗೆ ಹೆಲ್ಪು ಆಯಿತು. ರಾಕೇಶ್ ಅವ್ರ ಹತ್ರ ಅವಳದು ಅಶ್ವಿನಿದು ಫೇಸ್ಬುಕ್ ID, Instagram ID ಅದೆಲ್ಲ ಇಸ್ಕೊಂಡು ಅವಳ ಫೋಟೋಸು ಪ್ರೊಫೈಲ್ಸ್ ಎಲ್ಲ ಚೆಕ್ ಮಾಡ್ತಾಯಿದ್ವಿ. ಆವಾಗ ಅವಳ ಜೊತೆ ಈ ಪ್ರಿಯಾ ಇರೋ ಫೋಟೋ ಸಿಕ್ತು. ಅವರಿಬ್ಬರು ಜೊತೆಲಿರೋದು, ಪಾರ್ಟಿಗೆ ಹೋಗಿರೋದು ಎಲ್ಲ ಫೋಟೋಗಳು ಸಿಕ್ತು. ಆವಾಗಲೇ ಗೊತ್ತಾಗಿದ್ದು ಇವರಿಬ್ಬರು ಫ್ರೆಂಡು, ಇವರಿಬ್ಬರೇ ಸೇರಿ ಇದೆಲ್ಲ ಮಾಡ್ತಿದ್ದಾರೆ ಅಂತ. ಅಬ್ಬಾ, ಸದ್ಯಕ್ಕೆ ಗೊತ್ತಾಯ್ತಲ್ಲ ಸತ್ಯ ಏನು ಅಂತ ನಿನಗೆ. ಸದ್ಯ ಈಗಲಾದ್ರೂ ನೀನು ನಂದೀಶ್ ಅವ್ರ ಮೇಲೆ ಅನುಮಾನ ಪಡೋದು ಬಿಡು. ಪಾಪ ನನ್ನ ಮೈದ ತುಂಬ ಒಳ್ಳೆಯವರು. ಹೌದಕ್ಕ, ನಿನ್ನ ಮೈದ ನನ್ನ ಗಂಡ ತುಂಬ ಒಳ್ಳೆಯವರು. ಆಯ್ತಾಯ್ತು, ನೀನೇನೀಗ ಬೇಜಾರು ಮಾಡ್ಕೋಬೇಡ ಬಿಡು. ಸರಿ ಆಯಿತು, ಮೊನ್ನೆ ದಿನದಿಂದ ಸರಿಯಾಗಿ ಏನೂ ತಿಂದಿಲ್ಲ ನೀನು. ನಡಿ ಊಟ ಮಾಡು, ಫಸ್ಟು ಅಡುಗೆ ಮಾಡಿದ್ದೀನಿ. ಹೌದಕ್ಕ, ತುಂಬ ಹೊಟ್ಟೆ ಹಸುವಾಗ್ತಿದೆ, ನನ್ಗೆ ಊಟ ಮಾಡಬೇಕು. ಅಯ್ಯೋ, ಈ ಖುಷಿಗೆ ತುಂಬ ಹೊಟ್ಟೆ ಹಸುವಾಗ್ತಿದೆ ಈಗ ನನಗೆ. ಒಳ್ಳೆ ಕತೆ ಪ್ರೇಮ ನಿಂದು, ಕೊನೆಗೂ ಸತ್ಯ ತಿಳ್ಕೊಂಡೇ ಬಿಟ್ಟಲ್ಲ. ಮತ್ತೆ ನನ್ನ ವಿಷಯಕ್ಕೆ, ನನ್ನ ಗಂಡನ ವಿಷಯಕ್ಕೆ ಬಂದರೆ ಬಿಟ್ಬಿಡ್ತೀನಾ? ಅವಳಿಗೆ ಸರಿಯಾಗಿ ಏನಾದರೂ ಮಾಡಬೇಕು ಅಂದ್ಕೊಂಡೆ, ಆದರೆ ನೇತ್ರ ಬೇಡ ಸುಮ್ಮನಿರು ಸ್ವಲ್ಪ ಅಂತ ಹೇಳಿದ್ಲು. ಅದಕ್ಕೆ ಸುಮ್ಮನೆ ಇದ್ದೀನಿ.
ಸರಿ, ನೇತ್ರ ಚೆನ್ನಾಗಿದ್ದಾಳ ಈಗ? ಪರವಾಗಿಲ್ವಾ? ಹಾಂ ಅಕ್ಕ, ಚೆನ್ನಾಗಿದ್ದಾಳೆ. ಬಟ್ ಅವಳ ಬಗ್ಗೆ ನಾನು ಏನು ವಿಚಾರಿಸೋಕ್ಕೆ ಹೋಗ್ಲಿಲ್ಲ ಅಕ್ಕ. ನಂದೇ ಈ ಟೆನ್ಷನಲ್ಲಿ ಇದ್ನಲ್ಲ, ಹಾಗಾಗಿ ಅವಳ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳಿಲ್ಲ. ಪಾಪ ಏನು ಅನ್ಕೊಂಡ್ಲು. ಈಗ ನೀನು ಕೇಳಿದ್ಮೇಲೆ ನಂಗೆ ಅದೆಲ್ಲ ನೆನಪಾಗ್ತಿದೆ ನೋಡು. ಹೋಗ್ಲಿ ಬಿಡು, ಆಯಿತು ಬಾ. ನಂದೀಶ್, ಓ ನಂದೀಶ್ ಅವರೇ ಬಂದ್ರಾ? ಅಲ್ಲ, ಇವತ್ತಾನೆ ಬೆಳಿಗ್ಗೆ ಹೋಗಿದ್ದು ಬೆಂಗಳೂರಿಗೆ, ಮತ್ತೆ ಬಂದ್ಬಿಟ್ಟಿದ್ದೀರಿ ವಾಪಸ್ಸು? ಶನಿವಾರ ತಾನೇ ಬರ್ತಿತ್ತು ನೀವು?
ಶನಿವಾರ ತನಕ ಹಿಂಗಿರ್ಲಿ ಅದಕ್ಕೆ. ಮೊನ್ನೆಯಿಂದ ಇವಳು ಜಗಳ ಮಾಡ್ಕೊಂಡು ಸರಿಯಾಗಿ ಮಾತು ಆಡ್ತಿಲ್ಲ ನನ್ನ ಜೊತೆ. ನನ್ಗೆ ಅಲ್ಲಿ ಕೆಲಸ ಮಾಡೋಕ್ಕಾದ್ರೂ ನೆಮ್ಮದಿ ಇರುತ್ತಾ ಹೇಳಿ? ಯಾರು ಏನು ಎತ್ತ, ನನಗಂತೂ ತಲೆ ಕೆಟ್ಟೋಗೋಯ್ತು. ಇವಳು ಬೇರೆ ಕೋಪ ಮಾಡ್ಕೊಂಡಿದ್ಲು. ನನ್ಗಲ್ಲಿ ಕೆಲಸ ಮಾಡೋಕ್ಕೆ ಆಗಲಿಲ್ಲ ಅದಕ್ಕೆ. ಒಂದೆರಡು ದಿನ ರಜಾಕ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ.
ಹೌದಾ, ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ. ಅದು ಯಾವಾಗಲೂ ಕೆಲಸ ಕೆಲಸ ಅನ್ನೋದು ಇದ್ದಿದೆ. ಒಂದೆರಡು ದಿನ ನೆಮ್ಮದಿಯಾಗಿರಿ ಮನೇಲಿ ಇವಳ ಜೊತೆ. ಬನ್ನಿ. ಸಾರಿ ರೀ, ನನ್ನಿಂದ ನೀವು ವಾಪಸ್ ಬರೋ ಹಂಗಾಯ್ತು.
ಏನು ಸಾರಿನಾ? ನೀನು ನನ್ನ ಹತ್ರ ಸಾರಿ ಕೇಳ್ತಿದ್ಯಾ? ಏನು ಪ್ರೇಮ ಇದು ಆಶ್ಚರ್ಯ! ಬೆಳಿಗ್ಗೆ ನಾನು ಹೋಗ್ತಿದ್ದೀನಿ ಅಂತ ಅಷ್ಟು ಹೇಳಿದ್ರು ನನ್ನ ಮುಖ ಕೂಡ ನೋಡಲಿಲ್ಲ ನೀನು. ಕೋಪ ಮಾಡ್ಕೊಂಡು ಮಲಗಿದ್ದೆ. ಅದಕ್ಕೆ ನನ್ನ ಮನಸ್ಸು ತಡೆದೇ ವಾಪಸ್ ಬಂದ್ಬಿಟ್ಟೆ. ಇವಾಗ ನೋಡಿದ್ರೆ ನಾರ್ಮಲ್ ಆಗಿದೆಯಾ? ಏನಾಯ್ತು ಈಗ ಸಡನ್ ಆಗಿ ನಿಂಗೆ?
ಸತ್ಯ ಗೊತ್ತಾಯ್ತು ಅವಳಿಗೆ, ಅದಕ್ಕೆ ಹಂಗಿದ್ದಾಳೆ.
ಸತ್ಯನಾ? ಏನು ಸತ್ಯ ಪ್ರೇಮ?
ರೀ, ಇದ್ರಲ್ಲಿ ನಿಮ್ದು ಯಾವ ತಪ್ಪು ಇಲ್ಲ ಅಂತ ನಂಗೆ ಗೊತ್ತಾಯ್ತು. ಪಾಪ ನನ್ನ ಗಂಡ ಅಂತವ್ರಲ್ಲ ಅಂತ ನಂಗೆ ಅರ್ಥ ಆಯ್ತು. ಸಾರಿ ರೀ, ನಾನು ಏನೇನೋ ಮಾತಾಡ್ಬಿಟ್ಟೆ ನಿಮ್ಮ ಬಗ್ಗೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ.
ಅದಾಗಿರಲಿ, ಏನಾಯಿತು ಕರೆಕ್ಟಾಗಿ ಹೇಳು. ಆ ಹುಡುಗಿ ಯಾರು ಅಂತ ನಿಂಗೆ ಗೊತ್ತಾಯ್ತಾ?
ಹೌದು ರೀ, ಗೊತ್ತಾಯ್ತು. ಅವಳು ಆ ರಾಕೇಶ್ ಇಲ್ವಾ, ಅಂದರೆ ನೇತ್ರನ ಗಂಡ, ಅವಳು ಮೊದಲನೇ ಹೆಂಡ್ತಿದ್ ಫ್ರೆಂಡು. ಆ ಮೊದಲನೇ ಹೆಂಡತಿ ಅವತ್ತು ನಮ್ಮ ಮನೆಗೆ ಬಂದಿದ್ಲು ರೀ. ಅತ್ತೆ ಹತ್ರ ರಾಕೇಶ್ ಬಗ್ಗೆ ಏನೇನೋ ಚಾಡಿ ಹೇಳಿ ನೇತ್ರನು ಅವನು ದೂರ ಮಾಡಬೇಕು ಅಂದ್ಕೊಂಡು ಬಂದಿದ್ಲು. ನಾನು ಅಕ್ಕನು ಸರಿಯಾಗಿ ಹೋಗ್ದು ಮನೆಯಿಂದ ಆಚೆ ಓಡಿಸಿದ್ವಿ. ಅದೇ ದ್ವೇಷಕ್ಕೆ ನನ್ನ ನಿಮ್ಮನ್ನು ದೂರ ಮಾಡಬೇಕು ಅಂತ ಇದೆಲ್ಲ ಮಾಡಿದಾಳೆ. ಆ ಪ್ರಿಯಾ ಅಂದರೆ ಅವತ್ತು ಬಂದಿದ್ಲಲ್ಲ ನಿಮ್ಮ ಆಫೀಸ್ಗೆ, ಅವಳು ಮತ್ತು ಆ ಅಶ್ವಿನಿ ಫ್ರೆಂಡು, ಅವಳನ್ನ ಹಿಡ್ಕೊಂಡು ಇವಳು ಈ ಥರ ಆಟ ಆಡಿಸ್ತಿದ್ದಾಳೆ. ನಮ್ಮ ನೆಮ್ಮದಿನ ಹಾಳು ಮಾಡಬೇಕು ಅಂತ ಇದೆಲ್ಲ ಮಾಡ್ತಾ ಇದ್ದಾಳೆ.
ಏನು ಹೇಳ್ತಾ ಇದೀಯಾ? ಅವಳಿಗೂ ನಮಗೂ ಏನು ಸಂಬಂಧ? ಅವಳೇ ನಮ್ಮ ವಿಷಯದಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ?
ಅದೇ ರೀ ಹೇಳಿದ್ನಲ್ಲ, ಅವತ್ತು ಮನೆಗೆ ಬಂದಾಗ ನಾನೇ ಸ್ವಲ್ಪ ಜಾಸ್ತಿ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಟ್ಟೆ ಅವಳಿಗೆ. ಅದಕ್ಕೆ ಅವಳು ನನ್ನ ಮೇಲೆ ಈ ಥರ ಮಾಡ್ತಿದ್ದಾಳೆ.
ಹ್ಞೂ, ಮನುಷ್ಯ ಕುಲಕ್ಕೆ ಅವಮಾನ ಅವರು. ಅವ್ರನ್ನೆಲ್ಲ ಹೆಣ್ಮಕ್ಳು ಅಂತ ಯಾರು ಹೇಳ್ತಾರೋ? ಹೆಣ್ಣೊಂದು ಹೆಣ್ಣಾಗ್ಬಿಟ್ಟು ಇನ್ನೊಂದು ಹೆಣ್ಮಕ್ಳು ಜೀವನದಲ್ಲಿ ಆಟ ಆಡ್ತಾರಲ್ಲ, ಅವ್ರಿಗೇನು ಮಾನ ಮರ್ಯಾದೆ ಇಲ್ವಾ? ಅವಳನ್ನ ಹಾಗೆ ಬಿಡಬಾರ್ದು ಪ್ರೇಮ. ನಡಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಅಯ್ಯೋ ಬೇಡ ರೀ, ನೇತ್ರ ಸುಮ್ಮನಿರು ಸ್ವಲ್ಪ ದಿನ ಅಂತ ಹೇಳಿದಾಳೆ. ಅವಳೇ ಅದನ್ನೆಲ್ಲ ನೋಡ್ಕೋತೀನಿ ಅಂತಲೂ ಹೇಳಿದಾಳೆ. ನೀವು ಸುಮ್ಮನಿರಿ ಸ್ವಲ್ಪ.
ಇಷ್ಟಕ್ಕೆ ಆದರೆ ಸುಮ್ಮನೆ ಇರ್ತೀನಿ. ಮತ್ತೆ ನಾನು ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಅದು ಇದು ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅವಳನ್ನ.
ನೀವು ಸುಮ್ಮನೆ ಬಿಟ್ಟರು ನಾನು ಸುಮ್ಮನೆ ಬಿಡೋದಿಲ್ಲ. ನೀವು ಈಗ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಬಿಟ್ಬಿಡಿ ಈಗ. ಹೇಗಿದ್ರು ರಜೆ ಹಾಕಿದಿರಲ್ಲ, ಆರಾಮಾಗಿ ಇರೋಣ ಒಂದು 2-3 ದಿನ.
ಸರಿ ಆಯಿತು, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ನೀನು ಈಗ ಸಮಾಧಾನವಾಗಿ ಮಾತಾಡ್ದಲ್ಲ, ಅಯ್ಯಪ್ಪ, ಈಗ ಸ್ವಲ್ಪ ಸಮಾಧಾನ ಆಯಿತು ನನಗೆ. ಹೊಟ್ಟೆ ಹಸುವಾಗ್ತಿದೆ, ಬೆಳಿಗ್ಗೆಯಿಂದನೂ ಏನೂ ತಿಂದಿಲ್ಲ. ಅದಕ್ಕೆ ಅಡುಗೆ ಮಾಡಿದ್ದೀರಾ?
ಹಾಂ ನಂದೀಶ್ ಅವರೇ, ಅಡುಗೆ ಮಾಡಿದ್ದೀನಿ. ಇವಳು ಮೊನ್ನೆಯಿಂದ ಸರಿಯಾಗಿ ಏನೂ ತಿಂದಿಲ್ಲ. ನಡೀರಿ, ಇಬ್ಬರು ಹೊಟ್ಟೆ ತುಂಬ ಊಟ ಮಾಡಿ.
ಯಪ್ಪ, ಎಲ್ಲ ಸರಿ ಹೋಯ್ತಲ್ಲ. ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿತ್ತು. ಅದಕ್ಕೆ ಈ ಟೆನ್ಷನ್ಗೆ ನಂಗೆ ಅಲ್ಲಿ ಡ್ಯೂಟಿನೇ ಮಾಡಿ ಕೆಲಸನೇ ಮಾಡೋಕ್ಕಾಗ್ತಿಲ್ಲ ಗೊತ್ತಾ? ಹೆಂಗಾಗ್ಬಿಟ್ಟಿದೆ ಅಂದರೆ, ಆ ಹುಡುಗಿ ಯಾರು, ಯಾಕೆ ಬಂದ್ಲು, ಯಾಕೆ ಇಷ್ಟೆಲ್ಲ ಆಯಿತು, ಯಪ್ಪ, ಯೋಚನೆ ಮಾಡಿ ಮಾಡಿ ನನಗಂತೂ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು.
ಹೌದು ರೀ, ನಾನು ಆ ಸತ್ಯ ತಿಳ್ಕೊಳ್ಳೋ ತನಕ ಬಿಡ್ಲಿಲ್ವಲ್ಲ.
ಸರಿ, ಇದೆಲ್ಲ ನಿಂಗೆ ಹೆಂಗೆ ಗೊತ್ತಾಯಿತು? ಯಾರು ಹೇಳಿದ್ರು?
ಅದು ಹೆಂಗೋ ಗೊತ್ತಾಯ್ತು, ಒಟ್ಟಿನ ಸತ್ಯ ಗೊತ್ತಾಯ್ತಲ್ಲ. ನಡೀರಿ ಈಗ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಅವಳು ಏನಾದರೂ ಫೋನ್ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ನನಗೆ ಹೇಳಿ. ಅವಳಿಗೆ ಯಾವ ಥರ ಗ್ರಾಚಾರ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಸರಿ ಆಯಿತು, ಇನ್ನು 2-3 ದಿನ ಇಲ್ಲೇ ಇರ್ತೀನಲ್ಲ, ನಿಮಗೆ ಗೊತ್ತಾಗುತ್ತಲ್ಲ. ಸರಿ ಬನ್ನಿ.
ಪಾಪ ಕಣೆ ಪ್ರೇಮ, ನಂದೀಶ್ ಅವರು ನೋಡು ಪಾಪ, ಬೆಂಗಳೂರು ಗಂಟ ಹೋಗಿ ಕೆಲಸನೂ ಮಾಡ್ದೇನೆ ವಾಪಸ್ ಬಂದ್ಬಿಟ್ಟವ್ರೆ. ಎಷ್ಟು ಯೋಚನೆ ಮಾಡಿರ್ಬೇಕು ಅವರು. ಹಾಂ ಹೌದಕ್ಕ, ನಾನೇ ಸರಿಯಾಗಿ ಏನು ತಿಳ್ಕೊಳ್ದೆ ಅವ್ರ ಮೇಲೆ ರೇಗಾಡ್ಬಿಟ್ಟೆ. ಪಾಪ ಬೇಜಾರು ಮಾಡ್ಕೊಂಡಿದ್ದಾರೆ. ಸರಿ, ನಾನು ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡ್ತೀನಿ ಆಯಿತಾ? ಸರಿ, ಮೊದಲು ಊಟ ಮಾಡಿ ಬನ್ನಿ, ಆಮೇಲೆ ಸಮಾಧಾನ ಮಾಡ್ಕೊಳ್ಳಿವ್ರಂತೆ ಅಕ್ಕ. ಸರಿ ಆಯ್ತು ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.